ಬಿ ವಿಷಯ ಈ ವಿಷಯ ಹೆಂಗನ ಅವರಪ್ಪಗೆ ಹೇಳ್ಬೇಕು. ಇದು ಹೆಂಗನ ಮಾಡಿ ಸುದ್ದಿ ಮಾಡ್ತಾನೆ ಅವರಪ್ಪ.
ರವಿ, ಏ ರವಿ, ಎದ್ದಳಪ್ಪ, ಟೈಮ್ ಆಯಿತು. ಎದ್ದು ಅಲುಗಿಲ್ ತಿಕ್ಕಿ ಎದ್ದಳ, ಕಾಲೇಜಿಗೆ ಹೋಗಂತಿಗೆ ಅಂತ. ಅಡಿಗೆ ಮಾಡೀನಿ, ಊಟ ಮಾಡಿ ಹೋಗಂತಿಗೆ ಎದ್ದಳ.
ಈ ಈ ಪ್ರೇಮಿಗೆ ಬರಾಗ ನಾವು ಇಲ್ಲ ಇಲ್ಲ ತಡಿ, ಇದು ಓಕೆ.
ಏನಾಯ್ತು ಸ್ವಲ್ಪ ಬ್ಯಾಕ್ ತಗೋ ಕ್ಯಾಮ್ರಾ. ಅಮ್ಮ, ಏ ಅಮ್ಮ,
ಏನಪ್ಪ?
ನನಗೆ ಸಾವಿರ ರೂಪಾಯಿ ರೊಕ್ಕ ಬೇಕು. ಅಲ್ಲಿ ಕಾಲೇಜಿನಲ್ಲಿ ಫಂಕ್ಷನ್ ಐತೆ, ಸಾವಿರ ರೂಪಾಯಿ ಕೊಡ್ಬೇಕು ನನಗೆ.
ಸಾವಿರ ರೂಪಾಯಿ ಕೊಡ್ಬೇಕಾ?
ಹೌದು.
ಮೊನ್ನೆ ಏನು ಐತೆ ಅಂತ ಎರಡು ಸಾವಿರ ರೂಪಾಯಿ ಇಸ್ಕೊಂಡು ಹೋದಲ್ಲಪ್ಪ, ಏನು ಮಾಡಿದೆ?
ಏ ಅಮ್ಮ, ಮೊನ್ನೆ ಅದು ಎಕ್ಸಾಮ್ ಫೀಸಿಂದ ಅದು.
ಅಣ್ಣ ತಡಿ.
ಏನಾಯ್ತು?
ನಮಸ್ತೆ, ಕೂತ್ಕೊಳ್ರಿ. ಹೇಳ.
ಓಕೆ ಸರ್.
ಹಾಂ ರೀ, ನೆನಪು ಮಾಡ್ರಿ ಒಂದು ನಿಮಿಷ ನಿಮಿಷ.
ಆಕ್ಷನ್.
ಹಾಂ, ನೆನಪು ಮಾಡಿ ಡೈಲಾಗ್ ಮರ್ತು ಡೈಲಾಗ್ ನೆನಪು ನಾನು.
ಏನು ಭೀಮಣ್ಣ, ನೀನು ಇಷ್ಟು ಹೇಳಕತ್ತಿದ್ದಿ.
ಏನು ಭೀಮಣ್ಣ? ಹಾಂ
ಹುಷಾರಿಟ್ಕರಿ, ಬರ್ರಿ ಹೋಮ್ ಬರ್ರಿ.
ತಗೋಬೇಡ್ರಿ. ಹಾಂ ಅಣ್ಣ, ನಿನ್ನ ಮಗ ನೋಡಿದ್ರೆ ಅಲ್ಲಿ ಕುಡ್ಕೊಂಡು ಕೂತಾನೆ ಹುಡ್ರ ಜೊತೆಗೆ. ನೀನು ನೋಡಿದ್ರೆ ನನ್ನ ಮಗ ಬೈಕ್ ಕೊಡಿಸ್ಬೇಕು, ಅದು ಕೊಡಿಸ್ಬೇಕಂತ ಲಕ್ಷಾಂತರ ರೂಪಾಯಿ ಸಾಲ ತಗೊಂಡೋಗಿದ್ದೆ. ಏನು ತಂದೆವು, ಏನು ಮಕ್ಕಳು, ಏನಪ್ಪ ಒಂದು ಗೊತ್ತಾಗವಲ್ತು ನನಗೆ.
Okay okay okay
ಹಾಂ, ಎಂಥ ಮಗ ಜನ್ಮ ನೀಡಿದ್ದೆ.
ನನ್ನ ಕೆಲಸ ನಾವು ನೋಡು, ಈ ಜನಗಳ ಮುಂದೆ ಮುಖ ಎತ್ತಿ ತಿರುಗಾಡೋದು ಹೆಂಗ? ನಾವು ಬದುಕುವುದಾದರೂ ಹೆಂಗ?
okay, cut it. Next continue sir.
ನಂಬಿದ ದೈವ ನನ್ನನ್ನು ಕೊಲ್ಲುವುದೇ, ನನ್ನ ನಂಬಿಕೆ ಸುಳ್ಳಾದರೆ ಈ ಜೀವ ಉಳಿಯುವುದೇ?
ನಾ ಕೇಳಕತ್ತೀನಿ ರೀ, ಇಬ್ರು ತಗಂತೀರಿ ಒಬ್ರು ತಗಕತ್ತೀರಿ.
ಅಂತೂ ಈ ಜನ್ಮ ಸಾಕಾಗಿದೆ, ಸಾಕಾಗಿದೆ. ಕುಣಿವ ನವಿಲಿಗೆ ಖುಷಿಯ ಪಟ್ಟು ಕಣ್ಣೀರಿಟ್ಟೆ.
ತಡಿ ತಡಿ.